Karnataka Bandh TV9 non stop coverage. ಇವತ್ತು ಬಂದ್ಗೆ ಹೇಗೆ ಬೆಂಬಲ ವ್ಯಕ್ತವಾಗಿದೆ ಅನ್ನುವಂಥದ್ದನ್ನ ನಾವು ತೋರಿಸ್ತಾ ಇದ್ವಿ. ವಾಟಾಳ್ ನಾಗರಾಜ್ ಅವರು ಮಾತಾಡಿದ್ರು, ಈಗ ಸಾರಾ ಗೋವಿಂದ್ ಅವರು ಕೂಡ ಅಲ್ಲೇ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನೋಡೋಣ.
ಮಾಡ್ತಾ ಇದ್ದಾರೆ. ಆಗಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ಅದೇನೇ ಆಗಲಿ. ಯಾಕೆ ಅಂತ ಹೇಳಿದ್ರೆ ಅಧಿಕಾರ ಇದ್ದರೆ ತೋರಿಸ್ತಿದ್ದು, ಆದರೆ ನಿಮ್ಮಲ್ಲಿ ಅಧಿಕಾರ ಇದೆ, ನೀವು ತೋರಿಸ್ತಾ ಇದ್ದೀರಾ. ತೋರಿಸಿ ಕನ್ನಡ ಪರ ಸಂಘಟನೆಯ ಶಕ್ತಿಗಳನ್ನು ಯಾವುದೇ ಕಾರಣದಲ್ಲೂ ರೀ, ನಿಮ್ಮಿಂದ ಯಾವ ಭಾಷೆ ಉದ್ಧಾರ ಆಗಿದೆ ರೀ? ಎಲ್ಲ ಪಕ್ಷನೂ ಕೇಳ್ತೀನಿ ನಾನು, ನಿಮ್ಮಿಂದ ಈ ಭಾಷೆ ಉದ್ಧಾರ ಆಗಿದೆಯಾ? ಇವತ್ತೇನಾದರೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉದ್ಧಾರ ಆಗಿದ್ದರೆ ಅದು ಕನ್ನಡ ಪರ ಹೋರಾಟಗಾರರಿಂದ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದರಲ್ಲಿ ವಾಟಾಳ್ ನಾಗರಾಜ್ರವರು, ಅವರ ವಯಸ್ಸು, ಅವರ ಶಕ್ತಿ ಏನಿದೆ, 5 ಬಾರಿ ಶಾಸಕರಾಗಿ ಇವತ್ತು ಯಾವುದೇ ಪಕ್ಷಾತೀತವಾಗಿ ಅವರು ಒಬ್ಬಂಟಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮಂಥವ್ರಾಗಿದ್ರೆ 20 ಪಕ್ಷ ಬದಲಾವಣೆ ಮಾಡಿರ್ರಿ. ಅವ್ರು ಮಾಡಿದ್ರೆ ಇಷ್ಟೊತ್ತಿಗೆ 10 ಸಾರಿ ಚೀಫ್ ಮಿನಿಸ್ಟರ್ ಆಗ್ತಾಯಿದ್ರು. ಅವ್ರಿಗೆ ಅಯೋಗ್ಯತೆ ಇತ್ತು. ಆದರೆ ಅವರ ಹೋರಾಟವನ್ನು ನೀವು ಅರ್ಥ ಮಾಡ್ಕೋಬೇಕು ಸರ್ಕಾರ. ಈ ಕೂಡಲೇ ನಾನು ಒಂದು ಮಾತು ಹೇಳ್ತೀನಿ, ನೀವು ಈ ಕೂಡಲೇ ನಿಮಗೆ ತಾಕತ್ತು ದಮ್ಮು ಇದ್ದರೆ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ, ನಾವು ಕನ್ನಡಿಗರ ಹೋರಾಟಕ್ಕೆ ಬೆಲೆ ಕೊಡ್ತೀವಿ. ಇಷ್ಟು ದಿನದೊಳಗಡೆ ನಾನು ಮೇಕೆದಾಟು ಯೋಜನೆ, ಮಹದಾಯಿ ಯೋಜನೆಯನ್ನು ಮತ್ತು ಈ MES ನಿಷೇಧವನ್ನು ಮಾಡದೆ ಹೋದರೆ ಅಧಿಕಾರ ತ್ಯಾಗ ಮಾಡ್ತೀನಿ ಅಂತ ಹೇಳು ನೋಡೋಣ, ಹೇಳಿ ನೋಡೋಣ. ಎಲ್ರಿಗೂ ನಾನು ಕೇಳ್ತೀನಿ. ಏನೇ ಆಗಲಿ, ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ. ನಾವು ಬೇಕಾದಷ್ಟು ಹೋರಾಟ ಮಾಡಿದ್ದೀವಿ, ಬೇಕಾದಷ್ಟು ಸಲ ಇಂಥದನ್ನೆಲ್ಲ ಕಂಡಿದ್ದೀವಿ, ನೋಡಿದ್ದೀವಿ. ಆದರೆ ಇವತ್ತು ನಮ್ಮ ಕಾಳಜಿ ಕರ್ನಾಟಕದ ಮೇಲೆ, ಕರ್ನಾಟಕದ ಕನ್ನಡಿಗರ ಮೇಲೆ, ಅದನ್ನು ಅರ್ಥ ಮಾಡ್ಕೋಬೇಕಲ್ಲ ಎಲ್ಲರೂ. ಇವತ್ತು ಯಾರ್ಯಾರು ಬಂದಿಗೆ ಸಹಕಾರ ಕೊಟ್ಟಿದ್ದೀರೋ ಅವರೆಲ್ಲರಿಗೂ ಕೂಡ ನಾನು ಕನ್ನಡ ಒಕ್ಕೂಟದ ಪರವಾಗಿ ಅವ್ರನ್ನ ಅಭಿನಂದಿಸ್ತೀನಿ. ಕೊನೆಯದಾಗಿ ಇನ್ನೊಬ್ಬರು ಮಾತನಾಡೋರಿದ್ದಾರೆ, ದಯಮಾಡಿ ಅವ್ರು ಎದ್ದಿದ್ಕೊಂಡೇ ಮಾತಾಡ್ತಾರೆ. ರೂಪೇಶ್ ರಾಜು ಮಾತಾಡಿದ್ರು ಇಲ್ಲ, ಮಾತಾಡಿದ್ರು ಅವರವ.
ಈಗ ನಮ್ ಜೊತೆ ವಾಟಾಳ್ ನಾಗರಾಜ್ ಸರ್ ಅವ್ರನ್ನ ಮಾತಾಡ್ತೀನಿ ಸರ್. ಈಗ ನಿಮ್ಮ ಮುಂದಿನ.
ಸೊ ಹೀಗೆ ವಾಟಾಳ್ ನಾಗರಾಜ್ ಮತ್ತು ಸಾರಾ ಗೋವಿಂದ್ ಇಬ್ರು ಕೂಡ ಮಾತನಾಡಿದ್ರು. ನಮ್ಮ ಹೋರಾಟಕ್ಕೆ ಬೆಂಬಲ ಸಿಕ್ಕಿದೆ, ರಾಜ್ಯಾದ್ಯಂತ ಉತ್ತಮವಾದಂತಹ ಪ್ರತಿಕ್ರಿಯೆ ಲಭ್ಯವಾಗ್ತಾ ಇದೆ, ಬಂದ್ ಯಶಸ್ವಿಯಾಗಿದೆ ಅನ್ನುವಂಥದ್ದನ್ನು ಹೇಳಿದ್ರು. ಈಗ ಇನ್ನ ಈ ಸುದ್ದಿಗೋಷ್ಠಿ ಮುಗಿದ ಬಳಿಕ ನಾವು ಕೂಡ ರ್ಯಾಲಿಯನ್ನ ನಡೆಸ್ತೀವಿ, ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಜೊತೆಗೆ ಪೊಲೀಸರಲ್ಲೂ ಕೂಡ ಮನವಿ ಮಾಡಿದ್ದಾರೆ, ನಮ್ಮ ಬಂದ್ಗೆ ನಮ್ಮ ಹೋರಾಟಕ್ಕೆ ನೀವು ಕೂಡ ಸಹಕರಿಸಿ, ಯಾರು ಕೂಡ ಬಲವಂತವಾಗಿ ನಮ್ಮನ್ನು ಅರೆಸ್ಟ್ ಮಾಡೋದು, ವಿನಾಕಾರಣ ನೋಟಿಸ್ ಕೊಟ್ಟು ನಮ್ಮನ್ನ ಟಾರ್ಚರ್ ಕೊಡೋದು ಆ ರೀತಿಯಾಗಿ ಮಾಡಬೇಡಿ ಅನ್ನುವಂಥದ್ರ ಬಗ್ಗೆ ಕಮಿಷನರ್ ಅವರನ್ನು ಕೂಡ ಅವರು ಮನವಿ ಮಾಡ್ತಾರೆ. ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆಗಳು ಗಮನಿಸ್ತಾ ಇದ್ದೀವಿ. ಬೆಳಿಗ್ಗೆಯಿಂದಲೇ ಒಂದಷ್ಟು ಕಡೆ ಕನ್ನಡ ಪರ ಕಾರ್ಯಕರ್ತರು ಹೊರಗಡೆ ಬಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕೆಲವೊಂದು ಕಡೆ ನೋಡಿ, ಬಳ್ಳಾರಿಯಲ್ಲಿ ಬೈಕ್ ರ್ಯಾಲಿಯನ್ನು ಮಾಡಿದ್ರು, ಮಂಡ್ಯದಲ್ಲಿ ರಸ್ತೆ ಮೇಲೆ ಮಲಗಿ ಪ್ರತಿಭಟನೆಯನ್ನು ಮಾಡಿದ್ರು.